ದೆಹಲಿಯಲ್ಲಿ ಕಾಂಗ್ರೆಸ್ಸಿಂದ ಒಂದು ಹೈ ಪ್ರೊಫೈಲ್ ಮೀಟಿಂಗ್ ನಡೀತಾ ಇದೆ. ಮೂರು ರೆಸಲ್ಯೂಷನ್ಗಳನ್ನು ಪಾಸ್ ಮಾಡಿದ್ದಾರೆ ಬೇರೆ ಬೇರೆ ರಾಜ್ಯಗಳ ನಾಯಕರು. ಕರ್ನಾಟಕದಿಂದ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರು ಹೋಗಿದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಸಭೆಯಲ್ಲಿ ನಾನು ಆರಂಭದಲ್ಲಿ ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ರಕ್ಷಣೆಗೆ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅನ್ನುವ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ ಅಂದೆ. I was wrong, ಯಾಕಂದರೆ ರೆಸಲ್ಯೂಷನ್ ಕಾಪಿ ಬಂತಿಲ್ಲ, ನನ್ನ ಕೈಗಿದೆ, ಅದರಲ್ಲೇನು ಆ ಥರದ ರೆಸಲ್ಯೂಷನ್ ಇಲ್ಲ, ಚರ್ಚೆ ಆಯಿತು ಅನ್ನೋದಿದೆ. What is resolution number one? A J P C into the Adani mega scam in which the Prime Minister is fully involved and in which the financial market regulators has now been found to have been severely compromised. Hindenburg ವರದಿ ಬಂತು. ಅವರು ಮೊನ್ನೆನೇ ಟ್ವೀಟ್ ಮಾಡಿದ್ರು, ಭಾರತದ ವಿಷಯದಲ್ಲಿ ಇನ್ನೊಂದೇನೋ ಸುದ್ದ ದೊಡ್ಡ ವರದಿ ಕೊಡ್ತೀವಿ ನಾವು ಅಂತ. ಅವ್ರೇನು ಹೇಳೋದು, ಸೆಬಿ ಚೇರ್ಮನ್ನು ಈ ಟ್ಯಾಕ್ಸ್ ಹೆವನ್ ಕಂಟ್ರಿಗಳಲ್ಲಿ ತಮ್ಮ ದುಡ್ಡನ್ನು ಕಳಿಸಿ ಅಲ್ಲಿನ ಯಾವ್ಯಾವುದೋ ಕಂಪನಿಗಳಲ್ಲಿ ಹೂಡಿಕೆ ಮಾಡಿ ಆ ಕಂಪನಿಗಳು ಇಂಟರ್ನ್ ಅದಾನಿ ಕಂಪನಿಗೆ ಹೂಡಿಕೆ ಮಾಡಿದ್ವು ಅಂತ ಎರಡು ಸಾವಿರದ ಹದಿನೈದರದು ಅಂತ ಹೇಳ್ತಾರೆ ಇವರು. ಎರಡು ಸಾವಿರದ ಹದಿನೈದರಲ್ಲಿ ಈಗ ಸೆಬಿ ಚೇರ್ಮನ್ ಆಗಿರುವ ಮಾಧಬಿ ಮಾಧಬಿ ಪುರಿ ಬುಚ್ ಅವರು ದುಡ್ಡು ಕಳಿಸಿದ್ರಂತೆ. ಅವರು ಅವ್ರ ಗಂಡ ಸೇರ್ಕೊಂಡು ಸಿಂಗಪೂರ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರಂತೆ ಒಂದಷ್ಟು ಕಂಪನಿಗಳಿಗೆ. ಆ ಕಂಪನಿಗಳು ಅದಾನಿ ಕಂಪನಿಗೆ ಹೂಡಿಕೆ ಮಾಡಿದ್ವಂತೆ. ಅಲ್ಲಿಗೆ ನೀವು ಸೆಬಿ ಅಂದ್ರೆ ಏನು? That is a regulatory body. ಅದರ ಚೇರ್ಮನ್ನೇ ಅದಾನಿ ಕಂಪನಿಗೆ ಇಂಡೈರೆಕ್ಟ್ ಆಗಿ ಹೂಡಿಕೆ ಮಾಡಿರುವಾಗ ನೀವು ಶೇರ್ ಮಾರ್ಕೆಟನ್ನು ಹೆಂಗೆ ನಂಬ್ತೀರಿ ಅಂತ ಹಿಂಡನ್ಬರ್ಗ್ನ ಪ್ರಶ್ನೆ. ಅದರದ್ದು ಏನೋ ಇಂಪ್ಯಾಕ್ಟ್ ಆಗಿ ಶೇರ್ ಮಾರ್ಕೆಟ್ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ ಅಂತಿತ್ತು. ನೋಡಿದ್ರೆ ಐವತ್ತೇಳು ಪಾಯಿಂಟ್ ಬಿತ್ತಷ್ಟೇ. That's very normal. ಅಂದರೆ ಶೇರ್ ಮಾರ್ಕೆಟ್ ಏನು ರೆಸ್ಪಾಂಡೇ ಮಾಡಲಿಲ್ಲ ಈ ಸಲ ಹಿಂಡನ್ಬರ್ಗ್ ವರದಿಗೆ. ಲಾಸ್ಟ್ ಟೈಮ್ ಅದಾನಿ ಕಂಪನಿಯ ಶೇರ್ಗಳ ಪಾತಾಳ ಕಂಡುಬಿಟ್ಟು ಹಿಂಡನ್ಬರ್ಗ್ನ ಒಂದು ವರದಿಗೆ. ಈ ಸಲ ಹಾಗೇನಾಗಿಲ್ಲ. ಮಾಧಬಿ ಪೂರಿ ಬುಚ್ ಸೆಬಿ ಚೇರ್ಮನ್, ಅವರ ಗಂಡ ದಾವಲ್ ಬುಚ್ ಅಂತ, ಅವರು ಇನ್ವೆಸ್ಟರ್. ಅವರು ಇವರೇನು ಹೇಳೋದು, ನಾನು ಚೇರ್ಮನ್ ಆಗೋದಕ್ಕಿಂತ ಮುಂಚೆ ನಡೆಸಿರುವ ವ್ಯವಹಾರ ವ್ಯವಹಾರಗಳಿವು ಅಂತ ಸುಳ್ಳು ಆರೋಪ ಮಾಡ್ತಾ ಇದ್ದು. ನಮ್ಮ ಸ್ನೇಹಿತ ಅನಿಲ್ ಅಹುಜಾ ಅನ್ನುವಂಥವ್ರು ಅಲ್ಲಿ ಸಿಂಗಾಪುರದಲ್ಲಿ ಒಂದು ಕಂಪನಿ ಚೇರ್ಮನ್ ಆಗಿದ್ದರು. ಅವರ ಸಲಹೆ ಮೇರೆಗೆ ನಾವು ಹೂಡಿಕೆ ಮಾಡಿದ್ವಿ. ಅವರು ಆ ಕಂಪನಿಯಿಂದ ಹೊರಗಡೆ ಬಂದ ತಕ್ಷಣ ನಮ್ಮ ಹೂಡಿಕೆನ ವಾಪಸ್ ತಗೊಂಡಿದ್ದೀವಿ ಅಂತ ಅವ್ರ ಎಕ್ಸ್ಪ್ಲನೇಷನ್. ಹಿಂಗಾಗಿ ಇದರಲ್ಲಿ ಏನು ತಪ್ಪಾಗಿಲ್ಲ ಅಂತ. ಇದರಲ್ಲಿ ಪ್ರಧಾನಮಂತ್ರಿಗಳೇ ಇನ್ವಾಲ್ವ್ ಇದ್ದಾರೆ. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ರಚನೆ ಆಗಬೇಕು ಅನ್ನೋದು ಒಂದು resolution. A nation wide caste census to be conducted by the union government. ಜಾತಿ ಗಣತಿ ಮಾಡಬೇಕು, ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಬೇಕು, ದೇಶದಾದ್ಯಂತ ಜಾತಿ ಗಣತಿ ಮಾಡಬೇಕು ಅನ್ನೋದು ಎರಡನೆಯ ರೆಸೊಲ್ಯೂಷನ್ನು. ಮೂರನೇ ರೆಸೊಲ್ಯೂಷನ್ ಏನು? Full and genuine respect to the Constitution of India in letter and spirit, particularly its provisions on economic, social and political justice. ಇದು ರೆಸೊಲ್ಯೂಷನ್ ಅಂತಿದು. ಇದೊಂದು ರೆಸೊಲ್ಯೂಷನ್ ಮಾಡಿದ್ದಾರೆ.
ನಾನು ಅದೇ ಅನ್ಕೋತಾ ಇದ್ದೆ, ಅಂದರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತಾ ಇದೆ, ಎ I C C ಅವರು ಒಂದು ರೆಸೊಲ್ಯೂಷನ್ ಮಾಡಿದಾರಂತೆ ಅಂತ ಅಂದಾಗ ಏ ಪರವಾಗಿಲ್ವೇ ಅಂದ್ಕೊಂಡೆ ನಾನು. ಯಾಕೆ ಹೇಳಿ? ಯಾಕಂದರೆ ಪ್ಯಾಲೆಸ್ಟೈನ್ ಪರವಾಗಿ ರೆಸೊಲ್ಯೂಷನ್ ಪಾಸ್ ಮಾಡಿತ್ತು ಎ I C C. ಇಸ್ರೇಲ್ನವರು Palestine ಮೇಲೆ, ಗಾಜಾ ಸ್ಟ್ರಿಪ್ ಮೇಲೆ ನಡೆಸಿರುವ ದಾಳಿಯನ್ನು ಖಂಡಿಸಿ ರೆಸೊಲ್ಯೂಷನ್ ಪಾಸ್ ಮಾಡಿದ್ರು. ಪರವಾಗಿಲ್ಲ, ಬಾಂಗ್ಲಾದೇಶದ ಹಿಂದೂಗಳ ಪರವಾಗಿಯೂ ಕೂಡ ಎ I C C ಧ್ವನಿ ಎತ್ತಿತು ಅಂತ ರೆಸೊಲ್ಯೂಷನ್ ಇಲ್ಲಿ ಇಲ್ಲ. ಲಾಸ್ಟಿಗೆ ಬರೀತಾರೆ ಒಂದು ಕಡೆ, over the next few weeks the Indian National Congress will organise public mobilisation campaigns on these three issues across country ಅಂತೆ, ಮೇಲಿನ ಮೂರು ಇಶ್ಯೂಗಳಿಗೆ. The meeting called upon the government of India to take all possible steps to ensure that the targeted attacks on religious minorities and their places of worships in Bangladesh are stopped and to ensure that they are enabled to lead a life of security, dignity and harmony ಅನ್ನುವ ಅಂಶ ಇದೆ ಅದರಲ್ಲಿ. ಈ ವಿಷಯ ಕೂಡ ಚರ್ಚೆಗೆ ಬಂತು ಅಂತ ಹೇಳಿದ್ದಾರೆ. ಒಂದು ರೆಸೊಲ್ಯೂಷನ್ ಮಾಡಬಹುದಾಗಿತ್ತು ಅಂತ ನನ್ನ ಅಭಿಪ್ರಾಯ. ಅವರವ್ರದ್ದು ಅವ್ರ ಲೆಕ್ಕಾಚಾರ ಅವ್ರದ್ದಿರ್ತವೆ, ನಮ್ಮ ಅಭಿಪ್ರಾಯ ಕಟ್ಕೊಂಡು ಅವ್ರಿಗೇನಾಗಬೇಕಾಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.